B J P ಜಾತ್ಯತೀತ ಪಕ್ಷ ಅಂತಲೇ ಹೇಳ್ಬೋದು. ಇದು ಕೋಮುವಾದಿ ಪಕ್ಷ ಕಾಂಗ್ರೆಸ್ ಅಂತಲೇ ಹೇಳ್ಬೋದು.
ಇಡೀ ದೇಶಕ್ಕೆ ನರೇಂದ್ರ ಮೋದಿ ಮಾತ್ರ, ಇಲ್ಲದೇ ಇದ್ರೆ ಓಟ್ ಕೊಡೋಂಗಿಲ್ಲ ಬಿ ಜೆ ಪಿಗೆ, ಯಾವ ಕಾರಣಕ್ಕೂ ಕೊಡೋಂಗಿಲ್ಲ.
ಬೇಕು ಸರ್, ಮೋದಿ ಬೇಕು, ದೇಶಕ್ಕೋಸ್ಕರ ಮೋದಿ ಬೇಕು. ಗ್ಯಾರಂಟಿಯಲ್ಲೇ ನಂಬ್ಕೊಂಡು ಯಾರಾದರೂ ಬದುಕ್ತಾರೆ ಸರ್? ನಮ್ಮ ಕೈಕಾಲು ಗಟ್ಟಿ ಇದ್ದರೆ ನಾವು ದುಡಿದು ತಿನ್ನೋದು.
ಸುಳ್ಳು ಅದು. ಒಂಬತ್ತು ಜನ ಕೊಟ್ಟು ತೊಂಬತ್ತು ಜನ ದುಡ್ಡೇ ಬಂದಿಲ್ಲ.
ದೇಶದಲ್ಲಿ ಆಗ್ತಕ್ಕಂಥ ಕೆಲಸಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡಿ, ದೇಶದಲ್ಲಿ ಯಾರೂ ಮಾಡಿದಂಥ ಕೆಲಸ ಕೆಲಸಗಳು ಮಾಡ್ಯಾರೆ.
ಅವ್ರು ಒಂದು ಜಾಗದಲ್ಲಿ ಕೂತಿದ್ರೆ ಪರವಾಗಿಲ್ಲ, ಅವರು ಒಂದೇ ಜಾಗದಲ್ಲಿ ಕೂರೋದಿಲ್ಲ. ಅವ್ರನ್ನ ಹೆಂಗೆ ನಮ್ಮ ನಂಬೋದು? ಕೂರಬೇಕಲ್ಲ.
ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಿದೆ, ಯಾರು ಬರ್ಬೋದು ಅಂತ ಅನ್ಸುತ್ತೆ?
ಹಾಂ, ಇಲ್ಲಿ ಜಯಪ್ರಕಾಶ್ ಹೆಗಡೆ ಬರ್ಬೋದು ಅಂತ ಕಾಣಿಸುತ್ತೆ.
ಏನಕ್ಕೆ ಅನ್ಸುತ್ತೆ ಜಯಪ್ರಕಾಶ್ ಹೆಗಡೆ?
ಏನಕ್ಕೆ ಅಂತ ಹೇಳಿದ್ರೆ, ಲೇಡೀಸಿಗೆಲ್ಲ ಸ್ವಲ್ಪ ಉಚಿತವಾಗಿ ಅಂತ ಕೊಟ್ಟಿರ್ತಕ್ಕಂಥದ್ದು ಸವಲತ್ತು ಎಲ್ಲ ಸ್ವಲ್ಪ ಮನೆ ಮನೆ ತಲುಪಿದೆ ಅಂತ ನನ್ನ ಭಾವನೆ. ಇನ್ನು ನಾಳೆ ಕೊಡದಿದ್ರೂ ಇರ್ಬೋದು, ಅವ್ರು ಕೊಟ್ಟರೆ ಅವ್ರಿಗೆ ತಲುಪಿದ್ರೆ ಅವ್ರು ಕೊಡ್ತಾರೆ. ಸ್ವಲ್ಪ ಕರೆಂಟ್ ಫ್ರೀ, ಬಸ್ಸಿಗೆ ಫ್ರೀ ಇಂಥವೆಲ್ಲ ಕ ಸ್ಕೀಮ್ ಕೊಟ್ಟಿದ್ದರಿಂದ ಸ್ವಲ್ಪ ಆಗ್ಬೋದು. ಮತ್ತು ನರೇಂದ್ರ ಮೋದಿ ಗಾಳಿನೂ ಇದೆ, ಇಲ್ಲ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಅವ್ರ ವರ್ಚಸ್ ಮಾತ್ರ ಯಾರ್ದು, ಇಡೀ ದೇಶಕ್ಕೆ ನರೇಂದ್ರ ಮೋದಿ ಮಾತ್ರ. ಮತ್ತು ಯಾವುದೇ ಕರ್ನಾಟಕದಲ್ಲಿ ಎಂ ಪಿ ಆದವ್ರು ಬಿ ಜೆ ಪಿಲಿ ಯಾರ್ದೂ ಇಲ್ಲ, ಅವ್ರದ್ದು ಮಾತ್ರ ಇದೆ. ಅದಕ್ಕಾಗಿ ಅವ್ರಿಗೆ ಕೊಡ್ಬೋದು. ಇಲ್ಲದೇ ಇದ್ರೆ ಓಟ್ ಕೊಡೋಂಗಿಲ್ಲ ಬಿ ಜೆ ಪಿಗೆ, ಯಾವ ಕಾರಣಕ್ಕೂ ಕೊಡೋಂಗಿಲ್ಲ. ಯಾರು ಹುಡುಗರಾಗಲಿ, ವಯಸ್ಸಾದವರಾಗಲಿ, ಮಹಿಳೆಯರಾಗಲಿ ಯಾರೂ ಕೊಡೋಂಗಿಲ್ಲ. ಅವರ ಒಂದು ದೇಶ ಸುಭದ್ರವಾಗಿ ಮಾಡ್ತಾರಂತೇಳಿ ಒಂದು ಉದ್ದೇಶ ಒಂದಿದೆ. ಎರಡನೇದು ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಭಾರಿ ಉನ್ನತ ಮಟ್ಟದಲ್ಲಿ ಇದೆ ನನ್ನ ಅಂದಾಜು. ನಮ್ಮ ಬೇರೆ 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 ಥರ ಇದೆ.
ರಾಜ್ಯ ಸರ್ಕಾರ ಈಗ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿರುವಂಥದ್ದು, ಅದು ಎಫೆಕ್ಟ್ ಆಗ್ಬೋದಾ?
ಹ್ಞೂ ಅದಕ್ಕೆ ಅದು ಅದು ಎಫೆಕ್ಟ್ ಆಗ್ತದೆ. ಅದೇ ಅದರಿಂದನೇ ಒಂದು ಒಂದಷ್ಟು ಅದರಿಂದನೇ ಲಾಭ ಆಗ್ತಕ್ಕಂಥದ್ದು.
ಬಟ್ ಜನ ಹೇಳ್ತಾರೆ ಕಾಂಗ್ರೆಸ್ ಎಲ್ಲ ಒಂದ್ ಕಡೆಯಿಂದ ನಮ್ ದುಡ್ಡನ್ನೇ ತಗೊಂಡು ನಮಗೆ ಕೊಡೋ ಪ್ರಯತ್ನ ಮಾಡ್ತಿದೆ ಅಂತ.
ಹಾಂ ಸರಿ, ಒಪ್ತೀನಿ. ಆದರೆ ನಮ್ಮ ದುಡ್ಡೇ ನಮ್ಮ ತಂತ ಅಂತಂದರೆ ಅದನ್ನು ಕೊಟ್ಟರೂ ಕೂಡ ಬಡವರಿಗೆ ಬಡವ್ರು ಇಂಪ್ರೂವ್ ಆಗ್ಬೇಕಲ್ಲ. ನಮ್ಮ ದುಡ್ಡು ಕೊಟ್ಟರು ಕೂಡ ಬಾಡಲಿ, ಬೇರೆದಕ್ಕೆಲ್ಲ ಟ್ಯಾಕ್ಸ್ ಹಾಕ್ತಾರೆ, ಕೊಡೋಣ, ನಾವು ಕೊಡೋಕೆ ಕಡಿದೀವಿ, ಬಡವರು ಬದುಕ್ಬೇಕಲ್ಲ.
ಬಟ್ ಬಟ್ ದುಡ್ಡು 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 ಕೊಟ್ಟು ಜನರನ್ನ ಸೋಂಬೇರಿಗಳನ್ನಾಗಿ ಮಾಡ್ತಿದೆ ಅನ್ನೋ ಒಪಿನಿಯನ್.
ಅಕ್ಕಿ ಅಕ್ಕಿ ಕೊಡ್ತಾರೆ. ಹಾಂ, ಇಲ್ಲ, ಸುಳ್ಳು ಸುಳ್ಳು, ಸೋಂಬೇರಿ ಆಗಾರ ಸೋಂಬೇರಿನೇ ರೀ ನಮ್ಮ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದರೆ ಸುಭಿಕ್ಷವಾಗಿರ್ತದೆ. ಹೇಳ್ತಾರೆ ವಾರ ಆಗ್ತದೆ ವಾರ ಆಗ್ತದೆ ಅದನ್ನೆಲ್ಲ ಬಿಡ್ತಾರೆ. ಯಾವುದೇ ನಲವತ್ತೈದು ವರ್ಷದಲ್ಲಿ ಏನೂ ಮಾಡಲಿಲ್ಲ ಅಂತ ಹೇಳಿದ್ರೆ ಸ್ವತಂತ್ರ ಮಾಡಿದ ಇಂದಿರಾ ಗಾಂಧಿ ಮಾಡಲಿಲ್ಲ ಅಂತ ಹೇಳ್ತಾರೆ. ನಾಶೀಕರಣ ಮಾಡೋದು, ಭೂ ಸುಧಾರಣೆ ಸುಧಾರಣೆ ಅಂತ ಏನು ದೇಶದಲ್ಲಿ ಆಗ್ತಕ್ಕಂಥ ಕೆಲಸಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡಿ, ದೇಶದಲ್ಲಿ ಯಾರೂ ಮಾಡಿದಂಥ ಕೆಲಸ ಕೆಲಸಗಳು ಮಾಡ್ಯಾರೆ. ಈಗ ಇಂಪ್ರೂವ್ ಆಗಿದೆ ಎಲ್ಲರ. ಯಾರು ಸರ್ಕಾರ ಕೊಡೋದೇನು ಬೇಡ ರೀ, ಒಳ್ಳೆ ರೇಟ್ ಸಿಕ್ಕರೆ ಅವರಷ್ಟಕ್ಕೆ ಅವರೇ ಉದ್ಧಾರ ಆಗ್ತಾರೆ, ಯಾರು ಬೇಡ. ನೀರು ಒಂದು ರಸ್ತೆ, ನಮ್ಮ ಇಲ್ಲಿ ಮೂಲಭೂತ ಸೌಕರ್ಯ ಯಾವುದು? ನೀರು ಮತ್ತು ರಸ್ತೆ. ಯಾರು ದುಡ್ಡು ಕೊಡೋದು ಬೇಡ, ಒಬ್ಬ ಮಗ ಕೊಡೋದು ಬೇಡ, ಸರ್ಕಾರ ಕೊಡೋದು ಬೇಡ. ಅವ್ರವ್ರ ದುಡ್ಡು ಅವ್ರವ್ರದ್ದು ಉಂಟು, ಅವ್ರವ್ರಿಗೆ ನ್ಯಾಯವಾದ ಬೆಲೆ ಸಿಕ್ಕಿದ್ರೆ ರೈತರ ಮುಂದೆ ಯಾರೂ ಅಲ್ಲ. ರಾಜಕಾರಣ ಕೆಟ್ಟ ಹೆಸರು ಬರ್ಬೋದು.
ಕಳೆದ ಬಾರಿ ಶೋಭಾ ಕರಂದ್ಲಾಜೆದ್ದು
ಇಲ್ಲ, ಶೋಭಾ ಕರಂದ್ಲಾಜೆ ಇದು ಇತ್ಲಾಗ ಮುಖನೇ ಹಾಕಲ್ಲ.
ಇತ್ತು ಮುಖ ಹಾಕಲ್ಲ, ಗೋ ಬ್ಯಾಕ್ ಶೋಭಾ ಕರಂದ್ಲಾಜೆ ಆಗೋಗಿದೆ, ಅದು ಆಗೋಗಿದೆ. ಅಂದರೆ ಒಬ್ಬೊಬ್ಬರದ್ದು ಒಂದು ನಾನು ನನ್ನ ನನ್ನ ತತ್ವ ಹೇಳಿದ್ದು. ನಾವು ಕಾಂಗ್ರೆಸ್ಸಲ್ಲಿ ಮಾಡ್ತಕ್ಕಂಥದ್ದು ನಮ್ಮ ಹುಡುಗರಿಗೆ ಹೇಳೋದು, ನೀವು ಮುಂದೆ ಯಾರು ಕಾಂಗ್ರೆಸ್ಸಿಗೆ ಕೊಡಿ, ಸುಮ್ಮ ಸುಮ್ಮನೆ ಸುಳ್ಳು ಭರವಸೆ ಕೊಡ್ತಾರೆ, ರಾಮನ್ ಕಟ್ಟಿದ್ದೀವಿ, ಇದು ಅದು ಕಟ್ಟಿದ್ದೀನಿ, ಕಟ್ಟಲಿ ದೇವ್ರು ನಮಗೂ ಇದ್ದಾನೆ, ನಾವು ಹಿಂದೂ, ಅಯ್ಯಯ್ಯೋ ನಾವು ಈಗ ಈಗ ಹಂಚ್ಬೇಕು, ನಾಳೆ ನಾವು ನಾವು ಈ ಕೋಸಂಬರಿ ಈ ಪಾನಕ ಹಂಚಬೇಕು, ನಮಗೂ ದೇವರು ಇದ್ದ ದೇವರು ಸಾಕು. ಮತ್ತೆಂತ ಅದಕ್ಕೊಂದಷ್ಟು ದುಡ್ಡು ಹಾಕೋದು, ಅದು ಯಾರ್ದಾಗ ಇನ್ನೊಬ್ರ ದುಡ್ಡೇ ಆಗಲಿ, ಸರ್ಕಾರದಲ್ದು ಇನ್ನೊಬ್ರ ದುಡ್ಡು ದುಡ್ಡು ತಾನೆ, ಇದ್ದವನೇ ನಾವು ನಮಸ್ಕಾರ ಹೊಡೆದು ಅಡ್ಡು ಬಿದ್ದರೆ ಸಾಕು, ನಮಗೆ ಸಾಕು ದೇವರು. ಇನ್ನೆಲ್ಲ ಮತ್ತೆ ದೊಡ್ಡ ದೊಡ್ಡದು ಸ್ಟಾಸ್ ಮಾಡೋದು ಅದೆಲ್ಲ ಎಂತ ಬೇರೆ ಕೆಲಸ ಇಲ್ಲ. ನಾವು ನೊಣ ಆಡ್ತಿದ್ದೀವಿ, ನಮ್ಗೆ ರಸ್ತೆ ಇಲ್ಲ, ಅದರಲ್ಲೇ ನೊಣ ಆಡ್ತಿದ್ದೀವಿ, ಇನ್ನೇನು ಏನು ಬೇರೆ ಉದ್ದೇಶ ಏನಿದೆ?
ಏನಂತ ಸರ್ ಮಾತಾಡೋದೀಗ ನಾವು?
ಚುನಾವಣೆ ಹತ್ರ ಬರ್ತಾ ಇದೆ, ಹೇಗಿದೆ ಇಲ್ಲಿ ಟ್ರೆಂಡ್ ಏನು?
ಹೌದು, ಇಲ್ಲೆಲ್ಲ ಪರವಾಗಿಲ್ಲ ಸರ್. ಕೋಟ ಶ್ರೀನಿವಾಸ ಪೂಜಾರಿಗೆ ಒಳ್ಳೆ ಇದೆ, ಅಲ್ಲಿ ಚೆನ್ನಾಗಿದೆ. ಯಾಕಂದರೆ ಈ ಪಂಚಾಯತ್ ಮೆಂಬರಿಂದ ಬಂದವರು ಸ್ವಲ್ಪ ಒಳ್ಳೆ ಹೆಸರಿದೆ, ಪರವಾಗಿಲ್ಲ. ಬಿ ಜೆ ಪಿಯಿಂದನೂ ಒಳ್ಳೆ ಕೆಲಸ ಇದೆ, ಮೋದಿಗೂ ಒಳ್ಳೆ ಹೆಸರಿದೆ ಸರ್. ಮತ್ತು
ಬಟ್ ಜಯ ಜಯಪ್ರಕಾಶ್ ಹೆಗಡೆ ಬಂದ್ರೆ ಕೃಷಿಕರಿಗೆ ಎಲ್ಲ ಹೆಲ್ಪ್ ಆಗುತ್ತಂತಾರೆ.
ಆ ಥರ ಏನಿಲ್ಲ ಸರ್, ಸುಮ್ಮನೆ ಎಲ್ಲ ಬಂದು ಬಂದು ಹೋಗ್ತಾನೆ ಇದ್ದಾರೆ. ಅವರು ಒಂದು ಜಾಗದಲ್ಲಿ ಕೂತಿದ್ರೆ ಪರವಾಗಿಲ್ಲ, ಅವರು ಒಂದೇ ಜಾಗದಲ್ಲಿ ಕೂರೋದಿಲ್ಲ. ಅವ್ರನ್ನ ಹೆಂಗೆ ನಮ್ಮ ನಂಬೋದು? ಕೂರಬೇಕಲ್ವಾ? ಒಂದೇ ಜಾಗದಲ್ಲಿ ಕೂತಿದ್ರೆ ಯಾರು ನಂಬೋದು?
ಮೋದಿ ಮುಖ ನೋಡಿ ಓಟ್ ಹಾಕ್ತೀರಾ ಅಥವಾ ಕೋಟ ಶ್ರೀನಿವಾಸ್ ಪೂಜಾರಿ?
ನಾವು ಮೋದಿ ಮುಖನೂ ಅಷ್ಟೇ ಸರ್, ಕೋಟ ಶ್ರೀನಿವಾಸ ಪೂಜಾರಿ ಅಷ್ಟೇ ಸರ್. ಎರಡು ಕಡೆ ನೋಡಿ ಓಟ್ ಹಾಕ್ತಿದ್ವಿ sir. Thank you sir.
ಹೇಗಿದೆ ಎಲೆಕ್ಷನ್ ಟ್ರೆಂಡ್?
ಪರವಾಗಿಲ್ಲ ಸರ್.
ಯಾವ ಪಾರ್ಟಿ ಗೆಲ್ಬೋದು ಅಂತ ಅನ್ಸುತ್ತೆ?
ಬಿ ಜೆ ಪಿ ಬೇಕು ಸರ್, ಮೋದಿ ಬೇಕು, ದೇಶಕ್ಕೋಸ್ಕರ ಮೋದಿ ಬೇಕು.
ಯಾಕಾಗಿ ಬಿಜೆಪಿ ಗೆಲ್ಬೋದು?
ಮೋದಿ ಇದ್ದರೆ ನಮ್ಮ ದೇಶ.
ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದೆ,
ಗ್ಯಾರಂಟಿಯಲ್ಲೇ ನಂಬ್ಕೊಂಡು ಯಾರಾದರೂ ಬದುಕ್ತಾರೆ ಸರ್? ನಮ್ಮ ಕೈಕಾಲು ಗಟ್ಟಿ ಇದ್ದರೆ ನಾವು ದುಡಿದು ತಿನ್ನೋದು. ಯಾರು ಗ್ಯಾರಂಟಿ ಕೊಟ್ಟು ಏನು ಮಾಡೋಕ್ಕಾಗುತ್ತೆ ಸರ್?
ಗ್ಯಾರಂಟಿಯಿಂದ ಜನಗಳು ಏನಾದ್ರೆ ಅಂದ್ರೆ ವೋಟರ್ಸಿಗೆ ಎಫೆಕ್ಟ್ ಆಗ್ಬಹುದಾ ಈ ಬಾರಿ ಚುನಾವಣೆಯಲ್ಲಿ?
ಆದರೆ ಜನಗಳು ಅರ್ಥ ಮಾಡಿಕೊಂಡ್ರೆ ಎಫೆಕ್ಟ್ ಆಗಲ್ಲ. ಅರ್ಥ ಮಾಡ್ಕೊಳ್ಳಿಲ್ಲ, ನಮಗೆ ಬಿಟ್ಟಿ ದುಡ್ಡೇ ಬೇಕಂದರೆ ಏನೂ ಮಾಡೋಕ್ಕಾಗಲ್ಲ. ದೇಶ ಬೇಡ, ಬಿಟ್ಟಿ ದುಡ್ಡು ಬೇಕಾದರೆ ಹಾಗೆ ಹೋಗ್ತಾರೆ, ಏನು ಮಾಡಲಿಕ್ಕಾಗುತ್ತೆ?
ದಕ್ಷಿಣ ಕನ್ನಡ ಇದು ಉಡುಪಿಯಲ್ಲಿ ನಾಲ್ಕು ಕಾಂಗ್ರೆಸ್ ಇರುವಂತದ್ದು, ನಾಲ್ಕು ಬಿಜೆಪಿ ಇರುವಂತದ್ದು, ಇಲ್ಲಿ ನಾಲ್ಕು ಕಾಂಗ್ರೆಸ್ ಇದೆ.
ಹಾಂ ಇರೋದು ಹಾಂ
ಬಹುಶಃ ಫಿಫ್ಟಿ ಫಿಫ್ಟಿ ಇಲ್ಲಿ ಯಾವ ತರದಲ್ಲಿ ವರ್ಕ್ ಆಗ್ಬೋದು ಅಂತ ಅನ್ಸುತ್ತೆ?
ಇಲ್ಲ ಸರ್, ಬಿ ಜೆ ಪಿ ಬರುತ್ತೆ ಸರ್. ಮೋದಿ ಮುಖ ನೋಡಿ ಎಲ್ಲ ಓಟ್ ಬೀಳುತ್ತೆ ಸರ್.
Thank you.
ಹ್ಞೂ, thanks.
Thank you.
Varicose vein Ayurved care Sringeri ತಾವೇ ಆವಿಷ್ಕರಿಸಿದ ಆಯುರ್ವೇದ ಔಷಧಿಯ ಚಿಕಿತ್ಸೆಯ ಮೂಲಕ ಸಾವಿರಾರು ರೋಗಿಗಳನ್ನು ಆಪರೇಷನ್ ರಹಿತವಾಗಿ ಕಡಿಮೆ ಸಮಯದಲ್ಲಿಯೇ ಯಾವುದೇ ಅಡ್ಡ ತೊಂದರೆ ಇಲ್ಲದೆ ಗುಣಮುಖರನ್ನಾಗಿಸಿರುವ ಹೆಮ್ಮೆ ಇವರದ್ದು. ಡಾಕ್ಟರ್ ಉರಾಳ್ಸ್ ವೆರಿಕೋಸ್ ವೈನ್ ಆಯುರ್ವೇದ ಚಿಕಿತ್ಸಾಲಯ ಈಗ ಮೈಸೂರು, ಬೆಂಗಳೂರು, ಪುಣೆ ಹಾಗೂ ಮಂಗಳೂರಿನಲ್ಲಿಯೂ ಕೂಡ ಲಭ್ಯವಿದೆ.
ಹೆಂಗಿದೆ ಇಲ್ಲಿ ಟ್ರೆಂಡ್ ಹೆಂಗಿದೆ?
ಇಲ್ಲಿ ಬಿ ಜೆ ಪಿನೇ,
ಯಾಕಾಗಿ ಬಿಜೆಪಿ ಅಂತ ಅನ್ಸುತ್ತೆ?
ಮೋದಿ ಫಾರ್.
ಜಯಪ್ರಕಾಶ್ ಹೆಗಡೆ ಮತ್ತೆ ಕೋಟ ಶ್ರೀನಿವಾಸ ಪೂಜಾರಿ ಇಬ್ರು ಸಿಂಪಲ್ ಕ್ಯಾಂಡಿಡೇಟ್, ಸರಳ ವ್ಯಕ್ತಿತ್ವ ಅಂತ ಹೇಳ್ತಾರೆ. ಬಹುಶಃ ಇದೇನಾದ್ರೂ ಎಫೆಕ್ಟ್ ಆಗ್ಬಹುದಾ?
ಸರಳ ವ್ಯಕ್ತಿತ್ವ ಪೂಜಾರ್, ಕೋಟ ಶ್ರೀನಿವಾಸ ಪೂಜಾರಿ.
ಯಾಕಾಗಿ ಬಿಜೆಪಿಯನ್ನು ಆಯ್ಕೆ ಮಾಡ್ಬೇಕನ್ಸುತ್ತೆ? ಒಂದು ಕೋಟಾ ಶ್ರೀನಿವಾಸ್ ಪೂಜಾರಿ ಅಥವಾ ಅಭಿವೃದ್ಧಿ ವಿಚಾರದಲ್ಲ ಅಥವಾ ಮೋದಿ ಅನ್ನೋ?
ಬಿ ಜೆ ಪಿ ಜಾತ್ಯತೀತ ಪಕ್ಷ ಅಂತಲೇ ಹೇಳ್ಬೋದು. ಇದು ಕೋಮುವಾದಿ ಪಕ್ಷ ಕಾಂಗ್ರೆಸ್ ಅಂತಲೇ ಹೇಳ್ಬೋದು. ಅವರು ಜಾತಿ ಜಾತಿ ಎತ್ತಿ ಕಟ್ಟಿದ್ದು ಕಾಂಗ್ರೆಸ್ ಅವರೇ. ಅದಕ್ಕೆ ನಾವು ಬಿ ಜೆ ಪಿ ಓಟ್ ಹಾಕೋದಂತ.
ಕಾಂಗ್ರೆಸ್ ಒಂದಷ್ಟು ಗ್ಯಾರಂಟಿಗಳನ್ನು ಘೋಷಿಸಿರುವಂಥದ್ದು, ಬಹುಶಃ ಇದು ಎಲ್ಲಾದ್ರೂ ಕೇಂದ್ರ ಚುನಾವಣೆ ಕೂಡ ಎಫೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ.
ಏನಾಗಲ್ಲ, ಇಲ್ಲಿ ಬಿ ಜೆ ಪಿ ಪಕ್ಕ ಬರುತ್ತೆ.
Okay, thank you thank you. Election ಹತ್ರ ಬರ್ತಿದೆ, ಹೆಂಗಿದೆ ಸರ್ ಟ್ರೆಂಡು ಇಲ್ಲಿ?
ಹಾಂ, ಇಲ್ಲೆಲ್ಲ ಬಿ ಜೆ ಪಿ ಇದೆ.
ಬಿ ಜೆ ಪಿ ಯಾಕಾಗಿ ಸರ್ ಬಿ ಜೆ ಪಿ ಬರಬೇಕು?
ಹಾಂ,
ಮೋದಿ ಹೆಸರಲ್ಲಿ ಬಿ ಜೆ ಪಿನ ಅಥವಾ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಂತ?
ಎರಡು ಜನ ಮೋದಿಯವರೇ ಇದರಲ್ಲೇ ನಾಯಕತ್ವದಲ್ಲೇ ಬಿ ಬರಬೇಕು ಬಿ ಜೆ ಪಿ. ನಮಗೆ ದೇಶಕ್ಕೆ ಒಳ್ಳೆಯ ನಾಯಕರು ಬೇಕು, ಹಾಗಾಗಿ ಬಿ ಜೆ ಪಿ.
ಕಳೆದ ಬಾರಿ ಶೋಭಾ ಕರಂದ್ಲಾಜೆ ಅವರಿದ್ರು, ಪಾರ್ಟಿ ವರ್ಕರ್ಸ್ ಅವರನ್ನ ಗೋ ಬ್ಯಾಕ್ ಅಂತ ಹೇಳಿ ಕಳಿಸಿದ್ರು.
ಹಾಂ ಹಾಂ,
ಬಹುಶಃ ಹಂಗಾದ್ರೆ ಅವ್ರು ಕೆಲಸ ಮಾಡಿಲ್ಲ ಅಂತ ಅನ್ಸುತ್ತಾ?
ಅವ್ರು ಬರೋದೊಂದು ಸ್ವಲ್ಪ ಇಲ್ಲಿ ಈ ಕಡೆ ಎಲ್ಲ ಅವ್ರ ಕಾಂಟ್ಯಾಕ್ಟ್ ಕಡಿಮೆ ಇತ್ತು, ಅದರಿಂದ ಅವ್ರನ್ನ ಗೋ ಬ್ಯಾಕ್ ಅಂದ್ದಾರೆ. ಹಾಗೆ
ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿರುವಂಥದ್ದು ಎಲ್ಲ ಈ ಚುನಾವಣೆಗೆ ಏನಾದರೂ ಎಫೆಕ್ಟ್ ಆಗ್ಬೋದು ಅನ್ಸುತ್ತಾ?
ಅದೆಲ್ಲ ನಡೆಯಲ್ಲ ಗ್ಯಾರಂಟಿ ಈಗ ಇದೆಲ್ಲ. ದೇಶದ ಭವಿಷ್ಯ ಮುಖ್ಯ, ಹಂಗಾಗಿ ಈ ಸತಿ ಮೋದಿ ಬೇಕು ನಮಗೆ ನಾಯಕತ್ವ.
ಬಟ್ ಹೆಂಗಿದೆ ಎಲೆಕ್ಷನ್ ಟ್ರೆಂಡ್?
ನಮ್ಮದು B J P.
B J P ಯಾಕೆ ಸರ್ ಬಿ ಜೆ ಪಿ?
ಹಾಂ, ಯಾಕಂದರೆ ಬಡವರು ಬಂದು ಗ್ಯಾಸ್ ಇರೋದು ಮೋದಿದು, ಐದು ಲಕ್ಷ ಆಪ್ರೇಷನ್ ಮೋದಿದು, ಅಕ್ಕಿ ಇರೋದು ಮೋದಿದು, ಒಂದು ಸಾವಿರದ ಇನ್ನೂರು ರೂಪಾಯಿ ಇರೋದು ಯಡಿಯೂರಪ್ಪಂದು, ಒಂದೇ ರೇಟ್ ಯಡಿಯೂರಪ್ಪಂದು, ಭಾಗ್ಯಲಕ್ಷ್ಮಿ ಮಡಿಲು ಕಿಟ್ಟು, ಸೈಕಲ್ ಭಾಗ್ಯ ಎಲ್ಲ ಯಡಿಯೂರಪ್ಪ ಬಿ ಜೆ ಪಿಯವರು ಇವ್ರು ಕೊಟ್ಟಿದ್ದೆಲ್ಲ.
ಹ್ಮ್ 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 ಹ್ಮ್
ಇವ್ರಿಗೆ ಅದು ಸುಳ್ಳು.
ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಅದು ಒಂಬತ್ತು ಜನ ಕೊಟ್ಟು ತೊಂಬತ್ತು ಜನ ದುಡ್ಡೇ ಬಂದಿಲ್ಲ.
ಹ್ಮ್
ಹೋಗಿ ಹಳ್ಳಿಯಲ್ಲಿ ಕೇಳಿ, ಹಳ್ಳಿಯಲ್ಲಿ ಹೋಗಿ ಹೋಗಿ ಮನೆ ಹಳ್ಳಿ ಹೋಗಿ, ಸುಳ್ಳು ಅದಲ್ಲ, ಡೂಪ್ಲಿಕೇಟ್ ಅದಲ್ಲ, ಬರೀ ಸುಳ್ಳು, ಮೋಸ.
ಹ್ಮ್ ಈ ಈ ಬಾರಿ ಚುನಾವಣೆಯಲ್ಲಿ
ಹಾಗಾದ್ರೆ ಅಗ್ರಿಮೆಂಟ್ ಅಗ್ರಿಮೆಂಟ್ ಮಾಡೋ ಕೋರ್ಟಲ್ಲಿ ಕೊಡೆ ಕೇಳಿ, ಸುಪ್ರೀಂ ಕೋರ್ಟಿಗೆ ಕೊಡೆ ಕೇಳಿ, ಅವ್ರು ಅಗ್ರಿಮೆಂಟ್ ಬರ್ಕೊಡಿ, ಇರೋಲ್ಲಿ ತನಕ ಕೊಡ್ತೀವಿ. ಅದು ಇದು ಯಡಿಯೂರಪ್ಪನ ಸಾವಿರದ ಇನ್ನೂರು ರೂಪಾಯಿ ನಮಗೆ ನಮ್ಮ ಹೆಂಡ್ತಿ ಇಬ್ಬರಿಗೆ ಬರ್ತೈತೆ, ಕಂಡೀಷನ್ ಬರ್ತಂತಾರೆ, ಸಾಯಿ ತನಕ ಅದು ಗ್ಯಾರಂಟಿ.
ಸರ್, ಈ ಬಾರಿ ಚುನಾವಣೆಯಲ್ಲಿ ಆದ್ರೆ ಲೇಡೀಸ್ ಎಲ್ಲಾದ್ರೂ ವೋಟ್ಗಳು ಕನ್ವರ್ಟ್ ಆಗ್ಬೋದು ಅಂತ ಅನ್ಸುತ್ತ ಕಾಂಗ್ರೆಸ್ ಕಡೆ ಎಲ್ಲಾದ್ರೂ?
ಹಾಂ ಹಾಂ ಆಗುತ್ತೆ. ಅವ್ರ ಬುದ್ಧಿ ಎಲ್ಲ ಮತ್ತೇನು ಮಾಡೋಕತ್ತೆ ಹೇಳಿ. ಸುಳ್ಳು ಹೇಳೋ ನಾನು ಓಟ್ ಹಾಕ್ತೀನಿ. ಅದು ಒಳ್ಳೆತನ ಕೆಲಸ ಮಾಡೋರು ಓಟ್ ಹಾಕಿ, ಯಾರೇ ಪಕ್ಷ ಆಗಲಿ, ಇದು ಕಾಂಗ್ರೆಸ್ ಆಗಲಿ, ದಳ ಆಗಲಿ, ಬಿ ಜೆ ಪಿ ಆಗಲಿ, ಕೆಲಸ ಓಟ್ ಹಾಕಿ ನಮ್ಮ.
ಉಡುಪಿ ಚಿಕ್ಕಮಗಳೂರಲ್ಲಿ ಇಬ್ರು ಸಿಂಪಲ್ ರಾಜಕಾರಣಿಗಳು ಇರುವಂತದ್ದು, ಒಂದು ಹೆಗಡೆ ಅವರು, ಒಂದು ಕೋಟ ಶ್ರೀನಿವಾಸ್ ಪೂಜಾರಿ ಅವರು.
ಹಾಂ, ಅವರು ಶ್ರೀನಿವಾಸ ಪೂಜಾರಿ ಬರಬೇಕು, ಮೋದಿ ಬರಬೇಕು,
ಹ್ಮ್ ಈ ಬಾರಿ ಇಪ್ಪತ್ತೆಂಟರಲ್ಲಿ ಎಷ್ಟು ಕ್ಷೇತ್ರಗಳು ಬಿಜೆಪಿ ವಿನ್ ಆಗ್ಬೋದು?
ಪೂರ ನಮಗೆ ಬರಬೇಕು. ಬಿ ಜೆ ಪಿ ಕಾಂಗ್ರೆಸ್ ಒಂದು ಬರಬೇಕು, ಹೆಸರು ಬರಬೇಕು ಅವರಿಗೆ.
Thank you sir.
Okay, ಕೊಟ್ಟಿದ್ದು ಯಡಿಯೂ ಇವರು ಮೋದಿಯವರು.
Thank you.
ಎಲ್ಲಿದು ಸಂಪವನ, ಎಲ್ಲಿ ಡೆಲ್ಲಿದು, ರಾಮ ಮಂದಿರ ಕಡೆ ಡೆಲ್ಲಿ, ಜಮ್ಮು ಕಾಶ್ಮೀರ ಒಳಗೆ ಹಾಕಿದ್ರು.
Hmm
ಇವರಲ್ಲಿ ಏನು ನಿದ್ರೆ ಮಾಡ್ತಿದ್ದಾರೆ ಎಷ್ಟೋ ತನಕ? ಬಡವರು ಇವತ್ತು ಬಡವಾಗಿದ್ರಂಡ್ರಿ ಒಬ್ಬನಿಗೆ ಒಂದು ನೆಟ್ಟಗೆ ಮನೆ ಕಡೆಗೆ ಜಾಗ ಇಲ್ಲ. ಎಸ್ ಟಿ ಎಸ್ ಸಿಗೆ ಹನ್ನೊಂದು ಸಾವಿರ ಕೋಟಿ ದುಡ್ಡು ಮೊನ್ನೆ ತೆಗೆದು ಹಂಚಾರ, ಯಾಕೆ ತೆಗಿಬೇಕು ಇವರು? ಕೊಡೆ ಕೇಳಿ ಅವರಿಗೆ, ಹಾಕಿ ಟಿ ವಿಲಿ ತೋರಿಸಿ, ಗೊತ್ತಾಗಲಿ ಎಲ್ಲರಿಗೆ ಅಲ್ವಾ?
okay, thank you sir. Trend
ನಡೀತಾ ಇದೆ, ತೊಂದರೆ ಇಲ್ಲ. ಹೆಚ್ಚು ಕಡಿಮೆ ಬಿ ಜೆ ಪಿನೇ.
ಬಿಜೆಪಿನ Jayaprakash Hegde ಮತ್ತೆ ಕೋಟ ಶ್ರೀನಿವಾಸ ಅವ್ರ ನಡುವೆ ಫೈಟ್ ಬರ್ಬೋದು ಅಂತ ಅನ್ಸುತ್ತೆ.
ಶ್ರೀನಿವಾಸ್ ಶ್ರೀನಿವಾಸ್ ಪೂಜಾರಿ ಸಿಂಪಲ್ ಮನುಷ್ಯ, ಕೆಲಸ ಮಾಡ್ತಾರೆ, ಒಳ್ಳೆಯ ವ್ಯಕ್ತಿ. ದುಡ್ಡು ಮಾಡ್ಬೇಕಂತ ಆಸೆ ಇಲ್ಲ, ಅಧಿಕಾರ ಮಾಡ್ಬೇಕಂತ ಆಸೆ ಇದೆ.
ಈ ಬಾರಿ ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು ಅಂತ ಅನ್ಸುತ್ತೆ ನಿಮಗೆ ಬಿಜೆಪಿ?
ಕರ್ನಾಟಕದಲ್ಲಿ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಸೀಟು ಬಿ ಜೆ ಪಿನೇ ಬರುತ್ತೆ, ಬಿ ಜೆ ಪಿ ಪ್ಲಸ್ ದಳ.
ಇದು ಅಭಿವೃದ್ಧಿ ವಿಚಾರದಲ್ಲಿ ಮೋದಿ.
ಮೋದಿ ಏಕೈಕ ಮೋದಿ, ಅವನ ದೇಶದ ಏಕೈಕ ಇದು ಮಿಲ್ಟ್ರಿ ಇದ್ದಂಗೆ. ಭಯೋತ್ಪಾದನೆ ಕಡಿಮೆ ಮಾಡಿದ್ನಲ್ಲ, ಮತ್ತು ಆಮೇಲೆ ನಕ್ಸಲೈಟ್ಸನ್ನ ಸಂಹಾರ ಮಾಡ್ದ, ಅದು ಬೇಕು. ಎಪ್ಪತ್ತು ವರ್ಷ ಮಾಡೋಕ್ಕಾಗಿದ್ದು ಏಳು ವರ್ಷದಲ್ಲಿ ಮಾಡಿದಾನಲ್ಲ ಮೋದಿ, ಆ ಜೀವಮಾನದಲ್ಲಿ ಇನ್ನು ಯಾವ ಪ್ರಧಾನಿ ಬಂದರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅದಂತೂ ಪಕ್ಕ. ಯಾಕಂದರೆ ಮೋದಿಗೆ ಇನ್ನೂ ಒಂದು ಎಪ್ಪತ್ತೈದು ವರ್ಷ ಆದ್ಕೊಳ್ಳಿ ಮೋಸ್ಟ್ಲಿ ರಿಟೈರ್ಡ್ ಆಗ್ಬೋದೇನಾ ರಾಜಕೀಯದಿಂದ, ಆದರೆ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಮೋದಿ ನಂತರ ಪ್ರಧಾನಿ ಬೇಕು ನಮ್ಮ ದೇಶ. ಸಹ ಇದನ್ನು ತಂದು ಪಾಕಿಸ್ತಾನಕ್ಕೆ ಇಲ್ಲಿವರೆಗೂ ಬಾಲ ಬಿಚ್ಚಿತ್ತು, ಬಾಲಕ್ಕೆ ಹೆಂಗೆ ಮುದುರ್ಸಿದ್ರೆ ಬಾಲಕೋಟ ಇದು ಇದೆಯಲ್ಲ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕು ಅಂಥ ಧೈರ್ಯ ತೊಳಕ್ಕೆ ಅಂಥ ಎದೆನೇ ಬೇಕು ಅದು. ಐವತ್ತಾರು ಇಂಚ್ ಎದೆ ಅಂತ ಹೇಳ್ತಾರಲ್ಲ, ಅದು ಮೋದಿಗೆ ಮಾತ್ರ ಇರೋದು ನಮ್ಮ ದೇಶದಲ್ಲಿ.